ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ ಹಾಗೂ ಬಂಧುಗಳೇ, ಎಲ್ಲರಿಗೂ ಭಾನುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸುಖದಾಯಕ, ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಹತ್ತೊಂಬತ್ತನೇ ಭಾನುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷ ದ್ವಾದಶಿ, ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದವರೆಗೂ. ತದನಂತರ ತ್ರಯೋದಶಿ ದಿನಪೂರ್ತಿ ಇರುತ್ತೆ. ಇವತ್ತಿನ ವಿಶೇಷವಾದಂತಹ ಸಮಯ ರಾಹುಕಾಲಗಳು ಸಂಜೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೂ. ದುರ್ಮುಹೂರ್ತ ಸಂಜೆ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಪ್ರಿಯ ವೀಕ್ಷಕರೇ, ನಾನು ಹಲವಾರು ಸಂಚಿಕೆಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಮನೆಯನ್ನು ಯಾವಾಗಲೂ ನಾವು ಪಾಸಿಟಿವ್ ಎನರ್ಜಿಯಾಗಿ ಇಟ್ಕೊಳ್ಬೇಕು. ಹಾಗಿದ್ದಾಗ ವಾಸ್ತು ಅದು ಇದು ಅಂತ ಬಹಳಷ್ಟು ತಲೆಯನ್ನು ಕೆಡಿಸ್ಕೊಂಡಿರ್ತೀರ. ಹೌದು, ವಾಸ್ತು ಅನ್ನುವಂಥದ್ದು ಬೇಕೇ ಬೇಕು. ಆದರೆ ನಿಮ್ಮ ಮನೆಯ ಭೂಮಿಯಲ್ಲಿ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ, ಭಗವಂತ ಆ ಜಾಗದಲ್ಲಿ ಯಾವ ರೀತಿಯಂಥ ಫಲಗಳನ್ನು ಇಟ್ಟಿದ್ದಾನೆ, ಇವೆಲ್ಲವನ್ನು ನೀವು ತಿಳ್ಕೊಳ್ಬೇಕಾದ್ರೆ ನೀವು ಭೂಪರೀಕ್ಷೆಯನ್ನು ಮಾಡಬೇಕು. ಭೂಪರೀಕ್ಷೆಯನ್ನು ಮಾಡಿದಾಗ ನಿಮಗಿರ್ತಕ್ಕಂಥ, ನಿಮ್ಮ ಮನೆಗಿರ್ತಕ್ಕಂಥ ದೋಷ ಎರಡೂ ಕೂಡ ತಿಳಿಯುತ್ತೆ. ತಿಳಿದಂಥ ನೀವು ಕೇವಲ ಆರುನೂರು ರೂಪಾಯಿಗಳಲ್ಲಿ ಈ ದೋಷವನ್ನು ನಿವೃತ್ತಿ ಮಾಡಿಕೊಳ್ಬೋದು. ಜೊತೆಗೆ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು ಭೂಪರೀಕ್ಷೆಯನ್ನು ಮಾಡಿ ಇರುವಂಥ ದೋಷವನ್ನು ಹೇಳ್ತಾರೆ. ಅದನ್ನು ಸುಲಭ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಳಿ, ಯೋಗಗಳನ್ನು ಅನುಭವಿಸಿ ಸುಖವಾಗಿರಿ ಅಂತ ಹೇಳ್ಬೋದು. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಮೇಷರಾಶಿಯವರಿಗೆ ಈ ದಿನ ಶುಭ ಅದ್ಭುತವಾದ ಫಲಗಳನ್ನು ಕೊಡುವಂಥದ್ದು. ಬುದ್ಧಿವಂತಿಕೆಯಿಂದ ವಿಶ್ವವನ್ನು ಗೆಲ್ಲುತ್ತೀರಾ. ಖಂಡಿತ ನಿಮ್ಮ ಸ್ವಾರ್ಥ ಜೀವಿಗಳಾಗುವುದಿಲ್ಲ. ಇವತ್ತು ಪಾರಮಾರ್ಥಿಕವಾಗಿ, ಲೌಕಿಕವಾಗಿ ಹಲವಾರು ದಾನಾದಿಗಳನ್ನು ಮಾಡುವಂಥದ್ದು, ಒಳ್ಳೆ ಶುಭ ವಿಚಾರಗಳನ್ನು ಮಾಡುವಂತಹದ್ದು ನಿಮ್ಮ ಯಶಸ್ಸಾಗತ್ತೆ. ಜೊತೆಗೆ ಹೊಸ ಕೆಲಸದ ನಿರೀಕ್ಷಣೆಯಲ್ಲಿ ನೀವಿದ್ದರೆ ಇವತ್ತು ಜಯಪ್ರಾಪ್ತಿ, ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ಅಲ್ಪ ಪ್ರಯಾಣ ಇರುತ್ತೆ. ಆ ಪ್ರಯಾಣವೂ ಕೂಡ ಸುಖಕರವಾಗಿರುತ್ತೆ. ನೂತನ ವಾಹನ ಖರೀದಿಗೆ ಇವತ್ತು ಅದ್ಭುತವಾದ ದಿನ. ಆ ರೀತಿ ವಾಹನನ ಖರೀಬೆ ಖರೀದಿ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಇವತ್ತು ಮುಂದೆ ಹೋಗಿ ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗುತ್ತೆ. ಕೈಗಾರಿಕೋದ್ಯಮಿಗಳಿಗೆ ಉತ್ತಮವಾದಂಥ ಫಲಾಭಿವೃದ್ಧಿ, ಆರೋಗ್ಯದಲ್ಲಿ ವೃದ್ಧಿ, ವಿದ್ಯಾರ್ಥಿಗಳಿಗೆ ಶುಭ ದಿನ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರಿಗೆ ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ದಿನ. ಹೊಸ ವ್ಯಾಪಾರಕ್ಕೂ ಇವತ್ತು ಅದ್ಭುತವಾದಂಥ ಫಲ ಅಭಿವೃದ್ಧಿ. ಕೃಷಿ ಕ್ಷೇತ್ರದಲ್ಲಿ ರೈತರಿಗೆ ಉತ್ತಮವಾದ ಫಲ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಅಧಿಕವಾದ ಲಾಭವನ್ನು ಪಡೆಯುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಶುಭ ಅಂತ ಹೇಳ್ಬೋದು. ಇನ್ನು ಕರ್ಕಾಟಕ ರಾಶಿಯವರಿಗೆ ಭಾವನಾತ್ಮಕಕ್ಕೆ ನೀವು ಸಿಲುಕದಿರಿ. ಯಾಕೆಂತಂದರೆ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ರೀತಿಯಾಗಿ ಏನಾದರೂ ಒಂದು ದುಡ್ಡನ್ನು ತಗೊಳ್ಳುವಂಥದ್ದು ಅಥವಾ ಸೆಂಟಿಮೆಂಟ್ ರೂಪದಲ್ಲಿ ತಗೊಳ್ಳುವಂಥದ್ದು ಈ ಥರದ್ದು ಆಗುತ್ತೆ. ಅದರಿಂದ ಮತ್ತೆ ನಿಮಗೆ ಆ ದುಡ್ಡು ವಾಪಸ್ ಬರೋದಿಲ್ಲ. ಭಾಳಷ್ಟು ಸಮಸ್ಯೆಗಳನ್ನು ನೀವು ಅನುಭವಿಸ್ಲಿಕ್ಕಾಗತ್ತೆ. ಸಾಲಬಾಧೆ ಹೆಚ್ಚಾಗುವಂಥ ಸಾಧ್ಯತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಸಾಧ್ಯತೆಗಳಾಗುವಂಥದ್ದು, I T B ಟಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಇವತ್ತು ಸ್ವಲ್ಪ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ದಿನದ ಅಂತ್ಯದಲ್ಲಿ ಮಾತ್ರ ಒಂದು ಸ್ವಲ್ಪ ಫಲ ಅಭಿವೃದ್ಧಿ ಶುಭವಾಗುತ್ತೆ ಅಂತ ಹೇಳ್ಬೋದು. ಸಿಂಹರಾಶಿಯವ್ರಿಗೆ ಈ ದಿನ ಆಹಾರ ವಿಚಾರದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ, ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ, ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸಾಧ್ಯತೆ. ಹಾಗಾಗಿ ಇವತ್ತು ವೈದ್ಯರನ್ನು ಭೇಟಿ ಮಾಡುವಂಥದ್ದು ಅಥವಾ ಸೂಕ್ತ ರೀತಿಯಂಥ ಮೆಡಿಕೇಷನನ್ನು ತಗೊಳ್ಳುವಂಥದ್ದು ಉತ್ತಮವಾಗಿರುತ್ತೆ. ಒತ್ತಡದಲ್ಲಿ ಸಿಲುಕದೇ ಇರಿ, ಯಾವುದೇ ಒತ್ತಡಕ್ಕೂ ನೀವು ಸಿಲುಕಬೇಡಿ. ಮತ್ತು ತಂದೆ ತಾಯಿಗಳ ಒಂದು ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಕಿರುಕುಳಗಳಾಗುವಂಥ ಸಾಧ್ಯತೆ. ಇವತ್ತಿನ ಪ್ರಯಾಣ ಅಷ್ಟು ಸುಖಕರವಾಗಿರೋದಿಲ್ಲ. ಇನ್ನು ಕನ್ಯಾ ರಾಶಿಯವರಿಗೆ ದಿನ ಆದಾಯಕ್ಕಿಂತ ಹೆಚ್ಚು ಖರ್ಚಾಗುವಂಥ ಸಾಧ್ಯತೆಗಳು ಮತ್ತು ಕುಟುಂಬ ಸಮೇತ ಹೊರಗಡೆ ಹೋಗುವಂಥದ್ದು, ಹೊರಗಡೆ ಹೋಗಿ ಮನೆಗೆ ಬಂದ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳಾಗುವಂಥ ಸಾಧ್ಯತೆ, ಮನಸ್ತಾಪಗಳಾಗುವಂಥ ಸಾಧ್ಯತೆ. ಎಚ್ಚರಣ ವಹಿಸಿ ಒಂದೊಂದು ಮಾತು ಮಾತಾಡಬೇಕಾದ್ರೂ ನೂರು ಬಾರಿ ಯೋಚನೆ ಮಾಡುವಂಥದ್ದು ತುಂಬ ಒಳ್ಳೆಯದಾಗಿರುತ್ತೆ. ದುಡುಕಿ ಯಾವುದು ನಿರ್ಧಾರಗಳನ್ನು ಇವತ್ತು ತಗೊಳ್ಬೇಡಿ. ಏನೇ ನಿರ್ಧಾರಗಳು ತಗೊಳ್ಬೇಕಾದ್ರೂ ಕೂಡ ಯೋಚನೆ ಮಾಡ್ತೀನಿ ಅನ್ನುವಂಥ ಉದ್ದೇಶದಲ್ಲಿ ಯೋಚನೆಗಳನ್ನು ಮಾಡಿ ನಾಳೆಗೋ ನಾಳಿದ್ಗೋ ಮುಂದೂಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನು ತುಲಾ ರಾಶಿಯವರಿಗೆ ಈ ದಿನ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಸಹೋದರ ಸಹೋದರಿಯರಿಂದ ನಿಮಗೆ ಸಹಾಯವನ್ನು ಪಡಿತೀರಾ. ನೂತನ ವಾಹನ ಹಾಗೂ ಸುಖ ಪ್ರಾಪ್ತಿ ಇವತ್ತು ನಿಮಗೆ ಲಭ್ಯವಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉತ್ತಮವಾದ ದಿನ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಪ್ರಗತಿ ಅಭಿವೃದ್ಧಿ, ಧನಲಾಭ, ದಂಪತಿಗಳಿಗೆ ಬಹಳಷ್ಟು ಅದ್ಭುತವಾದ ದಿನ. ಸಂತಾನ ನಿರೀಕ್ಷೆಯ ದಂಪತಿಗಳಿಗೆ ಈ ದಿನ. ಇನ್ನು ಧನುರಾಶಿಯವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಬಹಳ ಅದ್ಭುತವಾದ ಫಲ ಅಭಿವೃದ್ಧಿ ಆಗುವಂಥದ್ದು. ದೂರ ಪ್ರಯಾಣಕ್ಕೆ ಇವತ್ತು ಅನುಕೂಲಗಳಿರುತ್ತೆ, ಯಾವುದೇ ಸಮಸ್ಯೆಗಳಿರೋದಿಲ್ಲ. ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಸಹೋದ್ಯೋಗಿಗಳಿಂದ ನಿಮಗೆ ಶುಭ ಆಗುವಂಥದ್ದು, ಅಂದರೆ ಸಹಾಯ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಅತಿಶಯವಾದ ಶುಭ ಪುಣ್ಯ ಫಲ ಸಿಗುತ್ತೆ. ಬಹಳ ದಿನದಿಂದ ಇರತಕ್ಕಂಥ ಸಮಸ್ಯೆಗಳನ್ನು ಇವತ್ತು ನೀವು ದೂರ ಮಾಡ್ಕೊಳ್ತೀರಾ. ಸಾಲ ಬಾಧೆಗಳು ಕೂಡ ಇವತ್ತು ನಿವೃತ್ತಿ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಲೋಹ ಖರೀದಿಗೆ ಇವತ್ತು ಬಂಗಾರ ಇತ್ಯಾದಿ ಲೋಹ ಖರೀದಿಗೆ ಇವತ್ತು ಶುಭ ಫಲ ಅಂತ ಹೇಳ್ಬೋದು. ಇನ್ನು ಕುಂಭರಾಶಿಗೆ ಈ ದಿನ ಪಾಲುದಾರಿಕೆಯಲ್ಲಿ ಅಂದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಬಹಳಷ್ಟು ಅದ್ಭುತವಾದ ಫಲಾಭಿವೃದ್ಧಿ ಆಗುತ್ತೆ. ಭವ್ಯವಾದ ಒಂದು ಮನೆಯ ಸಿಂಗರಿಸ್ತಕ್ಕಂಥ ಒಂದು ಸಂತೋಷವಾದ ದಿನ. ಮನೆಗೆ ಏನೋ ಒಂದು ತಂದಿಡಬೇಕು, ಅಲಂಕಾರ ಮಾಡಬೇಕು, ಆ ಥರದ್ದು ಯೋಚನೆಗಳು ಜಾಸ್ತಿ ಇರುತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವ್ರಿಗೆ, ಭೂ ವ್ಯಾಪಾರಿಗಳಿಗೆ ಇವತ್ತು ಅದ್ಭುತವಾದ ಫಲ. ಇವತ್ತೇನಾದರೂ ಮನೆ ತಗೊಳ್ಬೇಕು ಅಥವಾ ನಿವೇಶನ ತಗೊಳ್ಬೇಕು, ಆ ಒಂದು ಸೈಟ್ ತಗೊಳ್ಬೇಕು, ಆಸ್ತಿಯನ್ನು ವೃದ್ಧಿ ಮಾಡ್ಕೊಳ್ಬೇಕು ಅಂತಂದರೆ ಇವತ್ತು ಭಾಳ ಒಳ್ಳೆಯ ದಿನ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಶುಭ ಫಲ ಆಗುತ್ತೆ ಕುಂಭರಾಶಿಯವ್ರಿಗೆ. ಮೀನರಾಶಿಯವ್ರಿಗೆ ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ಅದೃಷ್ಟದ ದಿನ ಅಂತ ಹೇಳ್ಬೋದು. ಸಂಗೀತ, ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ಕ್ರೀಡೆಗಳಲ್ಲಿ ಕೂಡ ಹೆಚ್ಚಿನ ಉತ್ಸಾಹ, ಆಸಕ್ತಿ ಹೆಚ್ಚಾಗುತ್ತೆ ನಿಮಗೆ. ಮತ್ತು ಹೋಟೆಲ್ ಉದ್ಯಮಗಳಿಗೆ ಶುಭವಾದಂಥ ಫಲ ಆಗುತ್ತೆ. ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಮಾತುಕತೆ ಇವತ್ತು ಯಾರ ಹತ್ರ ಆದರೂ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಯಶಸ್ಸನ್ನು ಪಡಿತೀರಾ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ಪ್ರಯಾಣ ಮಾಡಬೇಕಾದ್ರೆ ಹಲವಾರು ಯೋಚನೆಗಳನ್ನು ನಾವು ಮಾಡ್ತಾ ಇರ್ತೀವಿ. ಆದರೆ ನಾವು ಮನೆಯಿಂದ ಹೊರಟು ಮತ್ತೆ ಮನೆಗೆ ಸೇಫಾಗಿ ಬರಬೇಕು ಅಂತಂದರೆ ಆ ಪ್ರಯಾಣ ನಮಗೆ ಸುಖಕರವಾಗಿರಬೇಕು. ಪ್ರಯಾಣ ಸುಖಕರವಾಗಿರ್ಬೇಕಂದ್ರೆ ಏನು ಮಾಡಬೇಕು? ಸೆಕ್ಯೂರಿಟಿ ಗಾಡ್ಸ್ ಅಂತ ಏನು ಹೇಳ್ತೀವಿ ನಾವು, ವೀರಭದ್ರೇಶ್ವರ ಹಾಗೂ ಸುಬ್ರಹ್ಮಣ್ಯೇಶ್ವರ, ಕಾಲಭೈರವೇಶ್ವರ. ಮನೆಯಿಂದ ಹೊರಗಡೆ ಹೋಗೋ ಸಮಯದಲ್ಲಿ ಆ ಮೂರು ದೇವತೆಗಳಲ್ಲಿ ಯಾವುದಾದ್ರೂ ಒಂದು ದೇವತೆಯನ್ನು ಪ್ರಾರ್ಥನೆ ಮಾಡಿ ಒಂದು ಶ್ಲೋಕವನ್ನು ಹೇಳಿ ಹೋಗಿದ್ದಾದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಪ್ರಯಾಣ ಅನ್ನುವಂಥದ್ದು ಸುಖಕರವಾಗಿರುತ್ತೆ. ಮನೆಯಿಂದ ಹೊರಗಡೆ ಹೋದ್ಮೇಲೆ ಮತ್ತೆ ಮನೆಗೆ ಸೇಫಾಗಿ ಬಂದು ಸೇರ್ತೀರಾ. ಅದರಿಂದ ನಿಮ್ಮ ಜೀವನವು ಕೂಡ ಉತ್ತಮವಾಗಿರುತ್ತೆ, ಆಯುಷು ಉತ್ತಮವಾಗಿರುತ್ತೆ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.